ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ನಾವು ಈ ದಿನದ ಕಥೆಯಲ್ಲಿ ನವರಾತ್ರಿಯ ಮೂರನೇ ದಿನದ ದೇವಿಯ ಕುರಿತು ತಿಳಿದುಕೊಳ್ಳೋಣ. ಮೂರನೇ ದಿನದ ದೇವಿಯ ಹೆಸರು ಚಂದ್ರಘಂಟ. ಚಂದ್ರಘಂಟಾ ದೇವಿ ದುರ್ಗೆಯ ಮೂರನೇ ರೂಪವಾಗಿದ್ದು ನವರಾತ್ರಿಯ ಮೂರನೇ ದಿನದಂದು ಪೂಜಿಸಲ್ಪಡುತ್ತಾರೆ. ಈ ದೇವಿಯು ಹಣೆಯ ಮೇಲೆ ಗಡಿಯಾರದ ಆಕಾರದ ಅರ್ಧ ಚಂದ್ರವನ್ನು ಹೊಂದಿರುವುದರಿಂದ ಈ ಹೆಸರು ಬಂದಿದೆ. ಈ ದೇವಿಯು ತನ್ನ ಭಕ್ತರಿಗೆ ಶೌರ್ಯ, ಧೈರ್ಯ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ನೀಡುತ್ತಾಳೆ. ಆಕೆ ತನ್ನ ಭಕ್ತರ ಪಾಪಗಳನ್ನು ನಿವಾರಿಸಿ ಅವರಿಗೆ ಸಂತೋಷ, ಸಮೃದ್ಧಿ ಮತ್ತು ನಿರ್ಭಯತೆಯನ್ನು ನೀಡುತ್ತಾಳೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ದುರ್ಗೆಯ ಮೂರನೇ ರೂಪವಾಗಿದ್ದ ಚಂದ್ರಘಂಟಾ ದೇವಿಗೆ ಚಂದ್ರಘಂಟಾ ಎಂದು ಯಾವ ಕಾರಣಕ್ಕಾಗಿ ನಾವು ಕರೆಯಲ್ಪಡುತ್ತೇವೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಪಾರ್ವತಿ ತಾಯಿ ಶಿವನನ್ನು ಪಡೆಯಲು ಕಠಿಣ ತಪಸ್ಸು ಮಾಡಿದಾಗ ಶಿವನು ಅವಳ ತಪಸ್ಸಿಗೆ ಒಪ್ಪಿದನು. ಆದರೆ ಶಿವನ ಭಯಂಕರ ರೂಪವನ್ನು ನೋಡಿ ಪಾರ್ವತಿಯ ತಾಯಿ ಮೂರ್ಛೆ ಹೋದಳು. ಆಗ ಪಾರ್ವತಿ ಚಂದ್ರಘಂಟಾ ರೂಪದಲ್ಲಿ ಶಿವನ ಬಳಿ ಬಂದು ರಾಜಕುಮಾರನ ರೂಪವನ್ನು ಧರಿಸುವಂತೆ ವಿನಂತಿಸಿದಳು. ಈ ನಂತರ ಶಿವನು ಸುಂದರ ರೂಪದಲ್ಲಿ ಮದುವೆಯನ್ನು ನೆರವೇರಿಸಿದನು. ಈ ಕಾರಣಕ್ಕಾಗಿ ಪಾರ್ವತಿಯನ್ನು ಚಂದ್ರಘಂಟ ಎಂದು ಕರೆಯಲಾಗುತ್ತದೆ. ಓಂ ದೇವಿ ಚಂದ್ರಘಂಟಾಯೈ ನಮಃ. ಪಿಂಡಜ ಪ್ರವರಾರೂಢ ಚಂಡ ಕೋಪಾಸ್ತ್ರಕೈರ್ಯುತ ಪ್ರಸಾದಂ ತನುತೆ ಮಹಾಂ ಚಂದ್ರಘಂಟೇತಿ ವಿಶ್ರುತ. ಸ್ನೇಹಿತರೆ, ಈ ಮಂತ್ರದ ಅರ್ಥ ಚಂದ್ರಘಂಟಾ ದೇವಿಗೆ ನಮಸ್ಕಾರಗಳು. ಸಿಂಹವನ್ನು ವಾಹನವನ್ನಾಗಿ ಹೊಂದಿರುವ ಭಯಂಕರ ಶಸ್ತ್ರಾಸ್ತ್ರಗಳಿಂದ ಕೂಡಿದ ಚಂದ್ರಘಂಟ ಎಂದು ಪ್ರಸಿದ್ಧವಾದ ಆಶೀರ್ವಾದ ನೀಡುವ ದೇವಿಗೆ ನಮಸ್ಕಾರ ಎಂಬುದು ಈ ಮಂತ್ರದ ಅರ್ಥ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ನವರಾತ್ರಿಯ ನಾಲ್ಕನೇ ದೇವಿಯ ಕಥೆಯ ಕುರಿತು ಮತ್ತೆ ಸಿಗೋಣ. ಧನ್ಯವಾದಗಳು.